ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಕ್ರಿಸ್ಪಿಯಾಗಿ ಹಾಗೂ ಯಮ್ಮಿಯಾಗಿ ಬದನೆಕಾಯಿ ಫ್ರೈ ಹೆಂಗೆ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾವು ನೋಡ್ಕೊಂಬರೋಣ ಬನ್ನಿ. ಇದನ್ನು ಮಾಡೋಕ್ಕೆ ಬದನೆಕಾಯಿ ಬೇಕು. ಬದನೆಕಾಯಲ್ಲಿ ಎರಡು ಮೂರು ಥರ ಇದೆ ಅಲ್ವಾ, ಇದು ಎಗ್ ಪ್ಲ್ಯಾಂಟ್ ಅಂತ ಅಂತಾರಲ್ವಾ ಅದು. ನನಗೆ ಎಗ್ ಪ್ಲ್ಯಾಂಟಲ್ಲಿ ಆ ಥರ ಮಾಡೋಕ್ಕೆ ತುಂಬಾ ಇಷ್ಟ, ಈ ಥರ ಫ್ರೈ ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ತುಂಬಾ ಸಾಫ್ಟಾಗಿರುತ್ತೆ. ಸೊ ನಾನು ಫಸ್ಟ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು. ನೀವು ನಿಮಗೆ ಯಾ ಎಷ್ಟು ತೆಳ್ಳಗೆ ಬೇಕು ಇಲ್ಲ ದಪ್ಪಗೆ ಬೇಕು ಅಂತ ನಿಮ್ದು ಇಷ್ಟದ ಪ್ರಕಾರ ನೀವು ಕಟ್ ಮಾಡ್ಕೊಳ್ಳಿ. ನನಗೆ ನಾನು ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ನನಗೆ ಇಷ್ಟು ದಪ್ಪದ ಬೇಕು. ಏನಕ್ಕೆ ಅಂತ ಅಂದರೆ ಅದು ಫ್ರೈ ಮಾಡಿದಾಗ ಒಂದು ಸ್ವಲ್ಪ ಮೆತ್ತಗಾಗತ್ತಲ್ವ, ಆವಾಗ ಕ್ರಿಸ್ಪಿ ಆಗು ಇರುತ್ತೆ ಹಾಗೂ ಸಾಫ್ಟ್ ಆಗು ಇರುತ್ತೆ, ಒಂಥರ ಬೇರೆ ಥರ ಟೇಸ್ಟ್ ಇರುತ್ತೆ. ಸೊ ನಾನು ಈ ಥರ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಅದನ್ನು. ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ, ನಮಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಪುಡಿ ಉಪ್ಪನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಫ್ಲೇವರ್ ಗಮ್ ಅಂತ ಬರುತ್ತಲ್ವ ಅದಕ್ಕೆ. ಆಮೇಲೆ ಇದ್ರ ಜೊತೆ ನಾವು ಟರ್ಮರಿಕ್ ಪೌಡ್ರನ್ನ ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದು ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಹಾಗೆ ನಾನು ಅದ್ರ ಜೊತೆ ಗರಂ ಮಸಾಲ ಕೂಡ ಒಂದು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲೆ ಕೂಡ ನಿಮಗೆ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಗರಂ ಮಸಾಲೆ ಹಾಗೂ ಟರ್ಮರಿಕ್ ಪೌಡ್ರ್ ಆದ ನಂತರ ನಾನು ಇಲ್ಲಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ರೆಡ್ ಚಿಲ್ಲಿ ಪೌಡರ್ನ. ನೀವು ಗರಂ ಮಸಾಲ ಬೇಡ, ಮತ್ತು ನೀವು ಇನ್ನು ನಾನು ಅರ್ಶಿನ ಹಿಟ್ಟು ಹಾಕ್ಕೊಂಡೆ ಅಲ್ವಾ, ಅದು ಬೇಡ ಅಂತಂದರೆ ನೀವು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ಚಿಲ್ಲಿ ಪೌಡರ್ನ ಹಾಕ್ಕೋಬೋದು. ನಾನಿಲ್ಲಿ ಹುಣಸೆ ಕಾಣೆ ಕಾಯಿ ಅಥವಾ ಹುಣಸೆ ಹಣ್ಣು ಏನಂತ ಅಂತೀರಲ್ಲ, ಅದನ್ನು ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಸಿನೀರಲ್ಲಿ ನೆನೆಸ್ಕೊಂಡಿದ್ದೆ. ಫಿಫ್ಟೀನ್ ಮಿನಿಟ್ಸ್ ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಅದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಹಾಗೂ ಅದರ ರಸ ಕೂಡ ಅಷ್ಟೇ ಚೆನ್ನಾಗಿ ಅದರ ರಸ ಸಿಗುತ್ತೆ ನಮಗೆ. ನಾವು ಅದನ್ನು ಆ್ಯಡ್ ಮಾಡ್ಕೋಬೋದು ಈಸಿಯಾಗಿ. ಇಲ್ಲಿ ಬೀಜ ಕೂಡ ಇರುತ್ತೆ. ನಾವು ಹಾಗೇ ಒಂದು ಸ್ವಲ್ಪ ಅಂದರೆ ಗಟ್ಟಿಗಿರುವಾಗಲೇ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಅದು ಅದರಲ್ಲಿ ಕಡ್ಡಿ ಕಡ್ಡಿ ಇರುತ್ತಲ್ಲ, ಅದು ಕೂಡ ಆ್ಯಡ್ ಆಗಿಬಿಡುತ್ತೆ. ಇವಾಗ ನೋಡಿ ಜಸ್ಟ್ ನೀರಷ್ಟೇ ಬರ್ತಾ ಇದೆ ಅಲ್ವಾ. ಸೊ ಫಿಫ್ಟೀನ್ ಮಿನಿಟ್ಸ್ ನಾವು ಅದನ್ನು ಬಿಸಿನೀರಲ್ಲಿ ನೆನೆಸ್ಕೊಬೇಕಾಗತ್ತೆ. ಹಾಗೆ ಇದೆಲ್ಲ ಮಿಕ್ಸ್ ಮಾಡಿ ಅದನ್ನು ಅಂತಂದರೆ ಅದು ಕಟ್ ಮಾಡಿರೋದು ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀವಲ್ಲ, ಅದು ಅಂಟ್ಕೊಂಡ್ಬಿಡುತ್ತೆ. ಸೊ ನಾವು ಕೈಯಲ್ಲೇ ಕೂಡ ಕೈಯಲ್ಲೇ ಮಿಕ್ಸ್ ಮಾಡಬೇಕಾಗತ್ತೆ. ಸ್ಪೂನ್ ಯೂಸ್ ಮಾಡೋಕ್ಕೆ ಇದು ತುಂಬಾ ಕಷ್ಟ. ಸ್ಪೂನ್ ಯೂಸ್ ಮಾಡಿದ್ರೆ ಮಿಕ್ಸ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಲ್ಲಿ ಕೈನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನೆಲ್ಲ ಮಸಾಲನೆಲ್ಲ ಅದಕ್ಕೆ ನೀಟಾಗಿ ಒರೆಸ್ಕೋಬೇಕಾಗತ್ತೆ.
ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಅದನ್ನು ತೆಗ್ದ್ಬಿಟ್ಟೇ ನಾವು ಅದನ್ನು ಮಸಾಲಾನ ಹಾಕೋಬೇಕಾಗತ್ತೆ. ನೋಡಿ ಇಲ್ಲಿ ಈ ಥರ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೂ ಅಷ್ಟೇ ರೆಡ್ ರೆಡ್ಡಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ರೆಸಿಪಿ ಇದೆ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ. ಇದು ನಾವು ಸ್ಕೂಲ್ಗೆ ಹೋಗುವಾಗ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು, ತುಂಬಾ ಇಷ್ಟ ಆಗಿ ಇವಾಗ ನಾವು ಇಲ್ಲಿವರೆಗೂ ಅಂತ ಅಂದರೆ ಇಷ್ಟು ದೊಡ್ಡವರಾದ್ರೂ ನಾವು ಅದನ್ನು ಮಾಡ್ಕೊಂಡು ತಿಂತೀವಿ. ಹಾಗೆ ಇದರಲ್ಲಿ ನಾನು ಎರಡು ರವಾನ ಯೂಸ್ ಮಾಡ್ಕೊಂಡಿದ್ದೀನಿ, ಉಪ್ಪಿಟ್ಟು ರವೆ ಮತ್ತು ಇಡ್ಲಿ ರವೆ ಅಂತೀವಲ್ಲ ಅದನ್ನು. ಇಡ್ಲಿ ರವೆ ಹಾಕೋದ್ರಿಂದ ಅದು ತುಂಬ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಬರೀ ಉಪ್ಪಿಟ್ಟು ರವೆ ಹಾಕ್ಕೊಂಡ್ರೆ ಇನ್ನೂ ಸಾಫ್ಟಾಗೇ ಇರುತ್ತೆ. ಇಡ್ಲಿ ರವೆ ಯೂಸ್ ಮಾಡೋದ್ರಿಂದ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ನಮಗೆ. ಸೊ ನಾನು ನೋಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಟ್ಟಿದ್ದೆ. ಹಾಗೆ ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ಅದನ್ನು ಈ ಥರ ನೋಡಿ ಸ್ಲೈಸ್ ಆಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿರೋದನ್ನು ಈ ಥರ ರವೆ ಹಾಕಿ ಅದಕ್ಕೆ ಅಂದರೆ ಎರಡು ಸೈಡು ರವೆ ಹಾಕಬೇಕಾಗತ್ತೆ, ಸೈಡಲ್ಲಿ ಕೂಡ ಅಷ್ಟೇ ಹಾಕೋಬೇಕಾಗತ್ತೆ. ಹಾಗೆ ತವಾ ಅಲ್ಲಿ ಇಟ್ಬಿಡಬೇಕು. ಫಸ್ಟೇ ಎಣ್ಣೆ ಹಾಕೋಬಾರ್ದು. ನಾವು ಫಸ್ಟೇ ಏನು ಫ್ರೈ ಮಾಡಿದ್ರು ಅಷ್ಟೇ, ಫಿಶ್ ಫ್ರೈ ಮಾಡಿದ್ರು ಅಷ್ಟೇ, ನಾವು ಫಸ್ಟೇ ಅದನ್ನು ಎಣ್ಣೆ ಹಾಕ್ಕೊಂಬಿಟ್ರೆ ಅದು ರವೆ ಬಿಟ್ಕೊಂಡ್ಬಿಡತ್ತೆ. ಸೊ ಒಂದು ಕಡೆ ಬಿಸಿ ಆದ ನಂತರ ಇನ್ನೊಂದು ಕಡೆ ಮಗ್ಚಿ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಎರಡು ಸೈಡು ರವಾನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಚ್ಚಿ ತವಾ ಮೇಲೆ ಇಡ್ತಾಯಿದ್ದೀನಿ ಅಷ್ಟೇ. ಇದು ತುಂಬಾ ಈಸಿಯಾಗಿರುತ್ತೆ ನೋಡಿ. ಒಂದು ಸೈಡ್ ನಾನು ಅದು ಸ್ವಲ್ಪ ಬೆಂದಿದ ಮೇಲೆ ಇನ್ನೊಂದು ಸೈಡ್ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಸೈಡ್ ಫ್ರೈ ಆದಮೇಲೆ ನಾನು ಆಯಿಲ್ನ ಹಾಕೋತಾ ಇದ್ದೀನಿ. ನಿಮ್ಗೆ ಆಯಿಲ್ ಎಷ್ಟು ಬೇಕೋ ಅಷ್ಟು. ಇದು ಆಯಿಲ್ ಹಾಕದೆ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಯಿಲ್ ಯೂಸ್ ಮಾಡಲ್ಲ ಅಂತ ಅಂದವರು ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಅದು ಬೇಗ ಫ್ರೈ ಆಗುತ್ತೆ. ಆಯಿಲ್ ಹಾಕಿದ್ರೆ ಎಷ್ಟು ದಪ್ಪ ಇದ್ರೂ ಅದು ಫ್ರೈ ಆಗಿಬಿಡತ್ತೆ. ಸೊ ನಾನಿಲ್ಲಿ ಆಯಿಲ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದ್ರೂ ಆಯಿಲ್ ಇಷ್ಟ ಇಲ್ಲ ಅಂತಂದರೆ ನೀವು ಆಯಿಲ್ನ ಆಯಿಲ್ ಸ್ಕಿಪ್ ಮಾಡಿಬಿಟ್ಟು ಕೂಡ ಮಾಡ್ಕೋಬೋದು, ಆಯಿತಾ. ನೋಡಿ ಇಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನನಗೆ ಇದು ಇದ್ದರೆ ಒಂದು ಫೋರ್ ಫೈವ್ ಪೀಸ್ ಆದರೂ ನಾನು ತಿಂತೀನಿ ಇದನ್ನು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಮನೇಲಿ ಊಟದ ತಟ್ಟೆ ಖಾಲಿಯಾಗೋಗುತ್ತೆ, ನಿಜವಾಗ್ಲೂ ಖಾಲಿಯಾಗೋಗುತ್ತೆ. ನೋಡಿ ಇದು ಇಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದರೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ಮಸಾಲ ಕೂಡ ಅಷ್ಟೇ ಚೆನ್ನಾಗಿ ಇದಕ್ಕೆ ಮಸಾಲ ಹಿಡ್ದಿದೆ. ಇದು ನಾನ್ ವೆಜ್ ಅಕಸ್ಮಾತ್ ಮನೇಲಿ ಇಲ್ಲ ಅಂತ ಅಂದರೆ ಆ ದಿವಸ ಮಾಡಿಲ್ಲ ಅಂತಂದರೆ ಈ ಥರನೂ ಮಾಡ್ಕೊಂಡು ತಿನ್ಬೋದು. ನಾನ್ ವೆಜ್ ಫೀಲೇ ಬರುತ್ತೆ ಇದು. ನಾನು ಆ ದಿವಸ ದಾಲ್ ಮಾಡಿದ್ದೆ, ದಾಲ್ ಜೊತೆ ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಅಷ್ಟೇ ದಾಲ್ ಜೊತೆ ಒಮ್ಮೆ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನ ಹಾಗೂ ದಾಲ್ ಜೊತೆ ಬಿಸಿ ಬಿಸಿ ಬದನೆಕಾಯಿ ಫ್ರೈ ಇದ್ದರೆ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು.
ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಗಾಯ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much.